ಸ್ಟಾರ್ಟ್ ಮಾಡಿ ಅದ್ರಲ್ಲೂ.
ನಿಂದು ಹಿಂಗೇನಾ? ಓಕೆ, ಇರು. ಏಯ್, ಇಷ್ಟು ಬೇಗ ಬಂದ್ಬಿಟ್ಟಲ್ಲ.
ಹಾ
ನಾನು ಮೆಟ್ರೋಗೆ ಬಂದಾಗೆಲ್ಲ ನನ್ನ ಲೈಫ್ ಸ್ಟೋರಿ ಒಂದು ತುಂಬಾ ನೆನಪಾಗ್ತಾ ಇರುತ್ತೆ. ನಾನು ಯಾವತ್ತೂ ಮರೆಯೋಕೆ ಹೋಗಲ್ಲ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ. Thank you.
ಸಮಯ ಹನ್ನೆರಡು ಗಂಟೆ.
ಹಾ, ಹನ್ನೆರಡು ಗಂಟೆ. ಹಾ ಹಾ ಹಾ
ಇಲ್ಲ ಇಲ್ಲ, ನಾ ಇವಳೇ ಲೇಟು, ಸರ್ಸುನೇ ಲೇಟು, ಸರ್ಸುನೇ ಲೇಟು.
ಫೈನಲಿ ಹಲಸೂರಿಗೆ ಹನ್ನೆರಡು ಗಂಟೆಗೆ ಬಂದು ಇಳಿದ್ವಿ. ಅಲ್ಲಿಂದ ಆಟೋ ಹತ್ಕೊಂಡು ಸ್ಮಶಾನ ಭದ್ರಕಾಳಿ ತಾಯಿ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಅದು ಸ್ಮಶಾನದೊಳಗಡೆ ಇದೆ, ನಮಗೂ ಸರಿಯಾಗಿ ಕೂಡ ಸಿಕ್ತು.
ಫೈನಲಿ ದೇವಸ್ಥಾನನೂ
ನಾವು ಕಾಲ್ ತೊಳ್ಕೊಂಡು ಒಳಗಡೆ ಹೊರಟ್ವಿ. ಇವತ್ತು ಹುಣ್ಣಿಮೆ ಇರೋದ್ರಿಂದ ತುಂಬಾ ರಶ್ ಇರುತ್ತೆ ಅನ್ಕೊಂಡ್ವಿ. ಅಷ್ಟು ಏನು ರಶ್ ಇರಲಿಲ್ಲ, ಪರವಾಗಿಲ್ಲ. ದರ್ಶನ ಮಾಡ್ಕೊಂಡು ನಾವು ಹೊರಟ್ವಿ ಕಬ್ಬನ್ ಪಾರ್ಕ್ ಕಡೆ.
Hi, welcome to my YouTube channel.
ಹಾ,
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಏನದು ಹೇಳ್ದೆ ಬರ್ಕೋತೀನಿ ನಾನು.
ಹಿಂಗೆ ಇದೆ ಹಾಕೋ, ಚೆನ್ನಾಗಿರುತ್ತೆ.
ನನ್ನ ಫ್ರೆಂಡು ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಹಾಗಾಗಿ ಇವತ್ತು ಹುಣ್ಣಿಮೆ ಇತ್ತು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಟೈಮ್ ಇತ್ತು ಅಂತ ನಾವು ಕಬ್ಬನ್ ಪಾರ್ಕಿಗೆ ಬಂದ್ವಿ, ನೋಡ್ಕೊಂಡು ಹೋಗೋಣ. ಸುಮಾರು ತುಂಬ ವರ್ಷ ಆಗಿತ್ತು ನಾನು ಕಬ್ಬನ್ ಪಾರ್ಕಿಗೆ ಬಂದು.
ಓ,
ಬಟ್ ಇವತ್ತು
ಯಾವಾಗ ಬಂದಿದ್ರಿ? ಹಾ
ತುಂಬ ವರ್ಷಗಳಿಂದ ಬಂದಿದ್ದೆ. ಇವತ್ತು ಬಂದಿದ್ದೀನಿ. ಬಟ್ ಕಬ್ಬನ್ ಪಾರ್ಕ್ ನೋಡಿದ್ದೆ ಮರ್ತೋಗಿತ್ತು ನನಗೆ.
ಹ್ಮ್
ಸರಿ ಹೋಗೋಣ ಅಂತ ಹೇಳಿದ್ಲು, ಹಾಗಾಗಿ ಕಬ್ಬನ್ ಪಾರ್ಕ್ ನೋಡೋಣ ಅಂತ ಬಂದೆ. ದೇವಸ್ಥಾನಕ್ಕೆ ಹೋಗಿರೋ ವಿಡಿಯೋ ಎಲ್ಲ ಹಾಕ್ತೀನಿ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ, Thank you.
Thank you.
ಬೇಜಾರಾಗಿ ಹೋಗ್ತಾ ಇರ್ತಾರೆ.
ಹೋಗಿ ಪವಿ ಎಳ್ಕೊ ಬರ್ತಾಳೆ.
ಎಳ್ಕೊಂಬಂದ್ಬಿಡು ಹೇಳ್ತೀನಿ ಪವಿ. ಏಯ್ ಏಯ್, ವಿಡಿಯೋ ಹೋಗ್ಲಿ, ಎಳ್ಕೊಂಬಂದ್ಬಿಡು ಹೇಳ್ತೀನಿ. ಹೋಗಿ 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 ಹೋಗಿ.
ಬೇಡ ಅಂತ
ಹಾ, ಮತ್ತೆ ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕಮ್ಮ ನೀನು.
ಇವತ್ತು ಯಾವ್ದೋ ಒಂದು ಸ್ಟೋರಿ ಹಾಕ್ತೀನಿ ಅಂತ ಹೇಳಿದೆ, ಏನು ಮೆಟ್ರೋದಾ?
ಹೌದು,
ನಂಗೆ ಆ ಸ್ಟೋರಿ ಮೊದಲೇ ಹೇಳು.
ನಾನು ಹೇಳಲ್ಲಪ್ಪ, ನಾನು ಪೋಸ್ಟ್ ಮಾಡಿದಾಗಲೇ ನೀನು ನೋಡ್ಬೇಕು.
ಯಾಕೆ? ಅದು ವೀಕ್ಷಕರಿಗೆ, ಫ್ರೆಂಡ್ಸ್ಗಲ್ಲ. ನೀನ್ ನನಗೆ ಹೇಳ್ಬೋದು, ತಂಗಿಗೆ
ನೀನು ಬೇರೆ ಅಲ್ಲಿ ವಿಡಿಯೋ ಮಾಡ್ಕೋತಾ ಇದೀಯ, ಎಲ್ಲರೂ ಕೇಳಿಸ್ಕೊಬಿಡ್ಲಿ.
ಹೇಳ್. ನೀನು ಆಲ್ರೆಡಿ ಹೇಳ್ತಾ ಇದೆಯಲ್ಲ
ಇಲ್ಲ, ಹೇಳಲ್ಲ,
ನಿನ್ ಜೊತೆ ಟು.
ಸ್ಟಾಪ್ ಮಾಡಿ.
ಮೆಟ್ರೋ ಜೊತೆ ಇದು ನನ್ನ ಕತೆ ಮುಂದುವರಿಯುತ್ತೆ.
Hi, welcome back. ನಾನಿವತ್ತು ನಾನು ಒಂದು ಸ್ಟೋರಿನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ನಾನಿವತ್ತು ಬೆಳಗ್ಗೆನೆ ಬೇಗ ಎದ್ದು ಇವತ್ತು ಸ್ಮಶಾನ ಭದ್ರಕಾಳಿ ದೇವಸ್ಥಾನಕ್ಕೆ ಅಲ್ಸೂರು ಅಲ್ಲಿಗೋಗೋಣ ಅಂತ ಹೇಳಿ ನಾನು ಮತ್ತು ಫ್ರೆಂಡ್ಸು ಇವತ್ತು ಮೆಟ್ರೋಲ್ ಹೋಗೋಣ ಅಂತ ಹೇಳಿ ಬೆಳಗ್ಗೆನೆ ರೆಡಿಯಾಗಿ ಮೆಟ್ರೋ ಸ್ಟೇಷನ್ ಕಡೆಗೆ ಹೊರಟೆ. ಅಲ್ಲಿ ಮೆಟ್ರೋ ಹೋದ್ ಹೋಗುವ ಹೋದಾಗ ನನ್ಗೆ ಅಲ್ಲಿ ನೆನಪಾಗಿದ್ದು ನಂದು ಹಿಂದೆ ಹಿಂದೆ ಒಂದು ಫ್ಲ್ಯಾಶ್ ಬ್ಯಾಕ್ ನೆನಪಾಯಿತು. ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಅದು ಯಾವಾಗ ಅಂದರೆ ನಾನು ತುಂಬ ವರ್ಷನೇ ಆಯಿತು.
ಮೆಟ್ರೋ ಸ್ಟಾರ್ಟ್ ಆಯಿತು. ಮೆಟ್ರೋ ಮೆಟ್ರೋ ಓಪನ್ ಆದಾಗ ಅಲ್ಲಿ ಪೂಜೆ ನಡೀತಾ ಇದೆ, ನ್ಯೂಸಲ್ಲೆಲ್ಲ ನೋಡ್ತಾ ಇದ್ದೆ. ಅವಾಗ ಅವಾಗ ಫೋನೆಲ್ಲ ಇಷ್ಟು ಇದಿರಲಿಲ್ಲ ನನಗೆ, ನ್ಯೂಸ್ಗಳೆಲ್ಲ ನೋಡ್ತಾ ಇದ್ದೆ. ಮೆಟ್ರೋ ಸ್ಟಾರ್ಟ್ ಆಗಿದೆ, ಇವತ್ತು ಮೆಟ್ರೋದೆಲ್ಲ ಪೂಜೆ ನಡೀತಾ ಇದೆ, ಬೆಂಗಳೂರಲ್ಲಿ ಮೆಟ್ರೋ ಹೋಗುತ್ತಂತೆ ಅಂತ ಹೇಳಿದಾಗ ನಮ್ಗೇನೋ ಖುಷಿ ಆಗ್ತಿತ್ತು. ಏನೋ ಮೆಟ್ರೋ ಅಂತೆ, ಬೆಂಗಳೂರಲ್ಲಿ ಮೆಟ್ರೋ ಬಂದಿದೆಯಂತೆ ಅಂತ ಖುಷಿ ಆಗ್ತಿತ್ತು ನನಗೆ. ಹಾಗಾಗಿ ಅವತ್ತು ಅಮ್ಮ ಬೆಂಗಳೂರಿಗೆ ಬಂದಿದ್ರು, ನಮ್ಮ ಅಮ್ಮನೂ ಕೂಡ. ಆ ಸರಿ ಅಂತ ಹೇಳಿ ಒಂದು ಇಷ್ಟೊಂದು ಮಧ್ಯಾಹ್ನ ಆಗಿತ್ತು ಅನ್ಕೋತೀನಿ, ಒಂದ್ ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೇಳಿ ಅಮ್ಮ, ನಾನು, ನನ್ನ ಫ್ರೆಂಡು ಮೂರು ಜನ ಮೆಟ್ರೋ ಕಡೆಗೆ ಹೋದ್ವಿ. ಅವಾಗ ಅಲ್ಲಿ ಆಗಿದ್ದೇನು ಅಂದ್ರೆ, ಪೂಜೆ ಎಲ್ಲ ನಡೀತಾ ಇತ್ತು, ಅಲ್ಲೆಲ್ಲ ಪೂಜೆ ಮಾಡ್ತಾ ಇದ್ರು. ಬಟ್ ಅಲ್ಲಿ ಅವಾಗ ಮೆಟ್ರೋ ಸ್ಟಾರ್ಟ್ ಆಗಿತ್ತು, ಅವತ್ತಿನ ದಿವಸನೇ ಮೆಟ್ರೋ ನಾವು ಹೋಗೋಣ ಅಂತ ಹೇಳಿ ಹೋದ್ವಿ. ಇನ್ನ ತುಂಬಾ ಎಲ್ಲ ಲಾಂಗ್ ಲಾಂಗ್ ಮಾಡಿರ್ಲಿಲ್ಲ, ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಮಾಡಿ ಮಾಡಿ ಸ್ಟಾಪ್ ಮಾಡ್ಕೊಂಡು ಕೆಲಸ ಎಲ್ಲ ಎಷ್ಟೆಷ್ಟು ಸ್ಟಾಪ್ ಇದೆಯೋ ಅಷ್ಟಕ್ಕೆ ಮಾತ್ರ ಮೆಟ್ರೋನ ಬಿಡ್ತಾ ಇದ್ರು ಅವಾಗ. ಸರಿ, ಅದೆಲ್ಲ ಡೀಟೇಲ್ ಆಗಿ ನನಗೆ ಸರಿಯಾಗಿ ಹೇಳಕ್ ಗೊತ್ತಾಗಲ್ಲ. ಹಾಗಾಗಿ ನಾನು ತುಂಬಾ ಖುಷಿಯಾಗಿತ್ತು ಅವಾಗೇನೋ ಒಂಥರ ಮೆಟ್ರೋ ಇದೆಯಂತೆ ಹೋಗೋಣ ಅಂತ ಖುಷಿಗೆ ಹೋದ್ ಹೋದ್ವಿ. ಮೆಟ್ರೋ ಅದು ಟಿಕೆಟ್ ತಗೊಂಡ್ರು, ಫ್ರೆಂಡ್ ಇದ್ರು, ಹಾಗಾಗಿ ನನಗೂ ನನಗೂ ವಸ್ತು ಅವಾಗೇನೋ ಏನೂ ಗೊತ್ತಾಗ್ತಿರ್ಲಿಲ್ಲ. ಫ್ರೆಂಡ್ ಇದ್ರು, ಹಾಗಾಗಿ ಅಮ್ಮ ನನಗೆ ಎಲ್ಲ ಟಿಕೆಟ್ ತಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಮೆಟ್ರೋನು ಕೂಡ ಬಂತು. ಬಂದ ತಕ್ಷಣನೇ ಫ್ರೆಂಡು ಮೆಟ್ರೋ ಒಳಗಡೆ ಹತ್ತಿದ್ರು. ಸರಿ, ನಾನು ಹತ್ತಷ್ಟರಲ್ಲಿ ಡೋರ್ ಕ್ಲೋಸ್ ಆಗೋಯ್ತು. ನನ್ಗಂತೂ ಈ ಫುಲ್ ಟೆನ್ಷನ್ ಆಗೋಯ್ತು. ಫ್ರೆಂಡ್ ಅಂತೂ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ರು. ಅಲ್ಲಿ ಇದ್ದವ್ರ ಅಕ್ಕಪಕ್ಕ ಪೊಲೀಸ್ ಆಗಿರ್ಬೋದು, ಅಲ್ಲಿರೋ ವಾಚ್ಮೆನ್ಗಳಾಗಿರ್ಬೋದು ಎಲ್ಲ ಓಡ್ ಬಂದ್ಬಿಟ್ರು. ಮೆಟ್ರೋನು ಅಲ್ಲೇ ಸ್ಟಾಪ್ ಮಾಡಿದ್ರು. ಬೇಗನೆ ಡೋರ್ ಓಪನ್ ಆಯ್ತು. ಅಷ್ಟೊತ್ತಿಗೆ ನನಗೂ ಸ್ವಲ್ಪ ಸಮಾಧಾನ ಆಯ್ತು. ಆಮೇಲೆ ಏನಾಯ್ತು ಅಂದ್ರೆ, ನಾನು ಸೊ ಒಳಗಡೆ ಬಂದ ತಕ್ಷಣನೇ ಡೋರ್ ಕ್ಲೋಸ್ ಆಗ್ಬಿಡ್ತು. ಅಮ್ಮ ಒಳಗ ಹೊರ್ಗಡೆನೆ ಆಗ್ಬಿಟ್ರು. ನಾವು ನಾನು ನನ್ನ ಫ್ರೆಂಡು ಒಳಗಡೆ ಆಗ್ಬಿಟ್ವಿ. ಬಟ್ ಮೆಟ್ರೋನು ಮುಂದೆ ಪಾಸ್ ಆಗ್ಬಿಡ್ತು. ಅಮ್ಮ ಒಳಗ ಹೊರ್ಗಡೆ ಹುಡ್ಕೋಬಿಟ್ರು. ನನ್ಗೆ ಇನ್ನೂ ಟೆನ್ಷನ್, ಈಗ ಹೊರ್ಗಡೆ ನಾನು ಇದರಿಂದ ಪಾರ ಆದ್ನೇನೋ ಅಂತ ಖುಷಿ ಪಡ್ಬೇಕೋ, ಅಮ್ಮನ ಬಿಟ್ಬಿಟ್ಟು ಮೆಟ್ರೋ ಹತ್ಕೊಂಡ್ಬಿಟ್ನಲ್ಲ ಅಂತ ದುಃಖ ಪಡ್ಬೇಕೋ ಗೊತ್ತಿಲ್ಲ ನನಗೆ. ಏನ್ ಮಾಡ್ಬೇಕು ಅಂತನೂ ಗೊತ್ತಾಗ್ತಾ ಇರ್ಲಿಲ್ಲ. ಆಗ ನನ್ನ ಫ್ರೆಂಡು ತುಂಬಾನೇ ಧೈರ್ಯ ಹೇಳಿದ್ರು, ಅಲ್ಲಿರೋರೆಲ್ಲಾನು ತುಂಬಾ ಧೈರ್ಯ ಹೇಳಿದ್ರು ನನಗೆ. ಏನಾಗಲ್ಲಮ್ಮ, ಎದ್ರು ಬೇಡ ಎದ್ರು ಬೇಡ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಆಗ ಅಮ್ಮಂಗೆ ಕಾಲ್ ಮಾಡಿದ್ರು. ಅಮ್ಮ ನೀವು ಏನು ಧೈರ್ಯವಾಗಿರಿ, ಹೆದ್ರಿಕೋಬೇಡಿ, ಅಲ್ಲಿ ಅಕ್ಕಪಕ್ಕ ಯಾರು ಇದ್ರೆ ಫೋನ್ ಕೊಡಿ ಅಂತ ಹೇಳಿದ್ರು ಫ್ರೆಂಡ್ ಫೋನ್ ಮಾಡಿ. ಹಾಗಾಗಿ ಅಮ್ಮನೂ ಫೋನ್ ರಿಸೀವ್ ಮಾಡಿ, ಆ ಪಕ್ಕ ಯಾರೋ ಅಮ್ಮ ಹೇಳಿದ್ದೇನು ನೆನಪು ಅಂದ್ರೆ, ಇವರು ಸೀರಿಯಲ್ ಸೀರಿಯಲ್ ಮಾಡ್ತಾರಲ್ಲ ಆ ಶೂಟಿಂಗ್ ಅವ್ರು, ಅವ್ರು ಯಾರೋ ಇದ್ದಾರೆ ಅಂತ ಹೇಳಿದ್ರು ಫೋನಲ್ಲಿ. ಸರಿ ಅಮ್ಮ ಅವ್ರ ಕೈಲಿ ಫೋನ್ ಕೊಡಿ ಅಂತ ಹೇಳಿದ್ರು. ಅವ್ರ ಹತ್ರ ಫೋನಲ್ಲಿ ಮಾತಾಡಿದಾಗ ನೀವು ಯಾವ ಸ್ಟಾಪ್ ಇಳಿತೀರಾ ಹೇಳಿ, ಆ ಸ್ಟಾಪಲ್ಲಿ ನಾವು ಅಮ್ಮನ ಇಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆಗ ಸ್ವಲ್ಪ ನಮಗೂ ನೆಮ್ಮದಿ ಆಯ್ತು. ಸರಿ ಅಂತ ಹೇಳಿ ನಾವು ಮೆಟ್ರೋ ಇಂದ ಇಳಿದು ನಮ್ಮ ಸ್ಟಾಪ್ ಬಂದಾಗ ನಾವು ಇಳಿದು ಅಲ್ಲೇ ಕುತ್ಕೊಂಡ್ಬಿಟ್ವಿ ಅಮ್ಮ ಬರೋ ತನಕ. ಅಮ್ಮ ನೆಕ್ಸ್ಟ್ ಐದು ನಿಮಿಷ ಒಂದು ಹತ್ತು ನಿಮಿಷಕ್ಕೇನೆ ವಾಪಸ್ ನೆಕ್ಸ್ಟ್ ಮೆಟ್ರೋದಲ್ಲಿ ಪಾಪ ಅವ್ರು ಕರ್ಕೊಂಡು ಬಂದು ಆ ಸ್ಟಾಪಲ್ಲಿ ಇಳಿಸಿದ್ರು. ಅಯ್ಯೋ ಅಮ್ಮ ನನ್ನ ನೋಡಿದ ತಕ್ಷಣನೇ ತುಂಬ ಅಳಕ್ ಶುರು ಮಾಡ್ಬಿಟ್ರು. ನನಗೂ ಅಳು ಬಂದ್ಬಿಡ್ತು. ಹಾಗಾಗಿ ನಮ್ಗೆ ಅವಾಗೆಲ್ಲ ಏನು ಜಾಸ್ತಿ ಏನು ಹೊರ್ಗಡೆ ತಿರ್ಗಾಡೋದಾಗ್ಲಿ ಆಚೆ ಕಡೆ ಹೋಗೋದಾಗ್ಲಿ ನಂಗೆ ಏನು ಗೊತ್ತಿರ್ತಿರ್ಲಿಲ್ಲ. ನಾನು ಅಮ್ಮನ ಬಿಟ್ಟು ಬಂದ್ಬಿಟ್ನಲ್ಲ ಅಂತ ನನಗೂ ತುಂಬಾನೇ ಟೆನ್ಷನ್ ಆಗ್ಬಿಟ್ಟಿತ್ತು. ಅವರು ಕರ್ಕೊಂಬಂದು ಸೇಫಾಗಿ ಇಳ್ಸಿದೀನಮ್ಮ ಅಂತ ಹೇಳಿ ಬಾಯ್ ಹೇಳಿ ನಾನು thanks uncle ಅಂತ ಅವ್ರಿಗೂ ಹೇಳಿ ಕಳಿಸ್ದೆ. ಆಗ ನನ್ನ ಫ್ರೆಂಡ್ ಇದ್ದವರು, ಎದ್ರು ಬೇಡ, ನಾನು ನಾವೆಲ್ಲ ಇದ್ದೀವಿ ಅಂತ ಹೇಳಿ ಅವರು ತುಂಬ ಧೈರ್ಯ ಹೇಳಿ ಮತ್ತೆ ನಾವು ಎಲ್ಲೂ ಹೋಗಲಿಲ್ಲ. ಮತ್ತೆ ಅಲ್ಲಿಂದ ವಾಪಸ್ ಮೆಟ್ರೋ ಹತ್ಕೊಂಡು ಡೈರೆಕ್ಟು ಅತ್ತಿಗುಪ್ಪೆ ಬಂದು ಇಳಿದ್ಬಿಟ್ಟು ಮನೆಗೆ ಬಂದ್ಬಿಟ್ವಿ. ಸರಿ, ಅವಾಗಿಂದ ನಾನು ಮೆಟ್ರೋಗೆ ಹೋಗೋದೇ ಬಿಟ್ಬಿಟ್ಟೆ. ನಾನು ಯಾವಾಗಲೂ ಮೆಟ್ರೋಲಿ ಹೋಗ್ತಾನೆ ಇರಲಿಲ್ಲ. ಸರಿ, ಒಂದು ಅವತ್ತೊಂದು ಸತಿ ಮತ್ತೆ ಇನ್ನೊಂದು ಸತಿ ಯಾವಾಗೋ ಯೋಗ ಕ್ಲಾಸಿಂದ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿದ್ರು, ಅವಾಗ ಒಂದು ಸತಿ ಹೋಗಿದ್ದೆ. ಅದು ಬಿಟ್ಟರೆ ನೆಕ್ಸ್ಟ್ ಈಗಲೇ ಮೆಟ್ರೋಲಿ ಒಂದು ಮೂರು ಸತಿನೇ ತಿರ್ಗಾಡಿರೋದು ನಾನು. ಇಷ್ಟ ಆಯಿತು. ನನಗಂತೂ ತುಂಬಾ ಭಯ ಆಗ್ಬಿಟ್ಟಿತ್ತು ಅವತ್ತು. ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ಸ್ವಲ್ಪ ಎಲ್ಲ ಅಪ್ಡೇಟ್ ಆಗ್ಬಿಟ್ಟಿದ್ದೀವಿ, ಎಲ್ಲ ಕಡೆ ತಿರ್ಗಾಡೋದು ಸ್ವಲ್ಪ ಎಲ್ಲ ಗೊತ್ತಾಗೋದು ಎಲ್ಲ ಸ್ವಲ್ಪ ಇದಾಗಿದೆ. ಇದಾಗಿತ್ತು ನನ್ನ ವಿಡಿಯೋ. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.